ರೀ ರೀ ರೀ, ಓ ಎಲ್ಲೇ ಅಯ್ಯೋ, ಇಲ್ಲಿದ್ದೀರಾ? ನಾನು ಆಚೆ ಹೊಲ್ತಕ್ಕೆಲ್ಲ ಹೋಗಿ ಹುಡಿಕ ಬಂದೆ.
ಅದಕ್ಕೆ ಅದಕ್ಕೆ
ಅಯ್ಯೋ, ನಿಮ್ ಕುಟೋಸಿ ಮಾತಾಡ್ಬೇಕು, ಕೂತ್ಕೊಳ್ಳಿ. ಮನೆಯಲ್ಲಿ ಅವರೆಲ್ಲ ಇರ್ತಾರೆ, ಮಾತಾಡಕ್ಕಾಗ್ಲಿಲ್ಲ. ಅದಕ್ಕೆ ಇಲ್ಲಿಗೆ ಬಂದೆ ಮಾತಾಡೋದು ಅಂದ್ಬಿಟ್ಟು.
ಏನವಾ ಏನೋ ಹೆಡ್ತಿಗೆ ಇವತ್ತು ಪ್ರೀತಿ ಜಾಸ್ತಿ ಆಗ್ಬಿಟ್ಟದಲ್ಲ?
ಏ, ಪ್ರೀತಿ ದೊಡ್ಡರೋಗ್ ಬರ ಪ್ರೀತಿ ವಿಷಯ ಎಲ್ಲ ಕತೆ.
ಅದೇ ಮನೇಲೆ ಮಾತಾಡ್ಬೋದಾಗಿತ್ತಲ್ಲ ಅದೇನು?
ರೀ ಕೂತ್ಕೊಳ್ಳಿ, ಹುಸಿ ಮಾತಾಡ್ಬೇಕು ನಾನು. ನಾನು ಸೀರಿಯಸ್ ಆಗಿ ಮಾತಾಡೋ ನೀನು ಗೊತ್ತರ ಕಾಮಿಡಿ ನಿನಗೆ.
ಸರಿ, ಅದೇನು ಮಾತಾಡ್ಲೆ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏನ್ಲೇ?
ಏನು ಹೇಳನೆ ಅಲ್ಲಕನ್ರಿ, ನಮ್ಮ ಅವ್ವ ನನ್ಗೆ ಹೆಂಗೆ ಮೋಸ ಮಾಡಿದ್ದಳು ನೋಡಿ. ಬಾಯಲ್ಲಿ ಮುನ್ನಾಕ ನಿಜಕ್ಕೂ ಅವಳು ಉದ್ಧಾರ ಹಾಕಿಲ್ಲ ಮಾತ್ರ ಯಾಕೆ ಕೊಟ್ಟೋಯ್ತಾಳೆ. ತರದ್ರ ಮುಡೆ ನಮ್ಮವ್ವ ಗುಟ್ನಲ್ಲೇ ಸೊಸೆಗೆ ಆಸ್ತಿ ಬರ್ದಿದ್ದಾಳಂತಲ್ರಿ. ಎಷ್ಟು ದಾಕ್ಸತ್ತಿದದು, ಏನು ಸಂಪಾದನೆ ಮಾಡಿದ್ಲ ಬರೆಯಕ್ಕೆ ಆಸ್ತಿಯ? ನಾಚ್ಕಾಯ್ಕಿಲ್ವಳು ಜನ್ಮಕ್ಕೆ, ಹೆಂಗೆ ಬರ್ದ್ಲು ಸೊಸೆಗೆ ಅವಳು? ಆ ಸೊಸೆಗೆ ಇಲ್ಲ ಮಗನಿಗೂ ಬರ್ದಿಲ್ಲ, ಸೊಸೆಗೆ ಬರ್ತಾವಳೆ. ಅದಕ್ಕೆ ಯಾಕೆ ಕೇಸ್ ಹಾಕದ ಅಂದ್ಬಿಟ್ಟು ಇವನಿ ಯಾರು ಒಳ್ಳೆ ಲಾಯರ್ ಹುಡ್ಕಿ ಈ ವಿಷಯ ಮನೇಲಿ ಹೇಳಿದ್ರೆ ಅವರು ಒಗ್ರ ತಿಳ್ಕೊತಾರೆ ಸೊಸೆರು ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದೆ ಹುಡಿಕೊಂಡು ನಿಮ್ಮನ್ನೇ ಮಾತಾಡೋದು ಅಂದ್ಬಿಟ್ಟು ಗುಟ್ನಲ್ಲಿ ಹಾಕಿ ಅರ್ಜಿಯ ಅರ್ಜಿ ಕಳ್ಸದ ಕಳ್ಸಕ್ಕಾಯ್ತದ ನೋಟಿಸ್ನಿಯ.
ಏನು ಮಾಡಕ್ಕೆ ಕೆಲ್ಸ ಇಲ್ವ ನಿನಗೆ?
ಹ್ಞೂ, ಮಾಡಕ್ಕೆ ಕೆಲ್ಸ ಇಲ್ವಲ್ಲ ಅದಕ್ಕೆ. ಅಲ್ಲ ಸರಿ ಬಿಡಿ, ನೀವೇ ನಮ್ಮ ಅಪ್ಪನ ಆಸ್ತಿಯ ನಮ್ಮ ತಾತನ ಆಸ್ತಿಯ ಬರ್ಕೊಡಕ್ಕೆ ಅವಳ್ಯಾರು? ನಮ್ಮವ್ವ. ಹಾಂ, ನಮ್ಮ ಅವ್ವನೇ ಬರ್ಸ್ಕೊಂಡಿರೋದು ಮೋಸ ಅನ್ಯಾಯದಿಂದ ಗೊತ್ತಾ? ನಮ್ಮ ತಾತನ ತಾವುವೆ, ನಮ್ಮ ಅಜ್ಜಿ ತಾವುವೆ. ತಾನು ಮಾಡಿದ ತಪ್ಪನೆ ತಿರ್ಗವ ಸೊಸೆ ಹೆಸ್ರು ಬರ್ದಾಳು ನೋಡು. ನಮ್ಮ ಅಣ್ಣ ಹೆಸ್ರಿಗೂ ಬರ್ದಿಲ್ಲ, ಏನವ್ರ ಅಪ್ಪನ ಮನೆಯಿಂದ ಹೊತ್ಕೊ ಬಂದಿದ್ಲ ಸೊಸೆ, ಸೊಸೆ ಹೆಸ್ರು ಬರ್ಕೊಡಕ್ಕೆ.
ಓಹೋ, ನೀನು ನೀನು ಓದ್ಕೊ ಬಂದಿದೀಯಾ? ಲೇ ಬಾಯಿ ಮುಚ್ಕೊಂಡು ಕೂತ್ಕೊಂಡು ನೀನು ಜಾಸ್ತಿ ಮಾತಾಡಬೇಡ. ನೀನೇನೋ ಓದ್ಕೊ ಬಂದಿದ್ದೀನಿ ನಿಮ್ಮ ಅಪ್ಪನ ಮನೆಯಿಂದ. ಈಗ ನನಗೇನು ಓದ್ಕೊಬಂದು ಕೊಟ್ಟಿದ್ದೀನಿ ನೀನು? ಹಂಗೆ ಅವ್ರ ಮನೆ ಏನು ಓದ್ಸಾರು ಮದುವೆ ಮಾಡ್ಕೊಳ್ಸಿಲ್ವಾ? ಇಲ್ದೋದು ಹದಿನಾರು ಸುಳ್ಳು ಹೇಳಿರೋದಕ್ಕೆ ಪಾಪ ಹೆಂಗೋ ಅಷ್ಟೆಲ್ಲ ಇದಾಗಿದ್ರು ಬೇ ಅಷ್ಟೊಂದು ಸುಳ್ಳು ಹೇಳ್ಬಿಟ್ಟು ಇದ್ರ ಮದುವೆ ಮಾಡ್ಕೊಂಡಿದ್ರು ಸುಮ್ಮನೆ ಬಾಳ್ಟ ಮಾಡ್ಕೊಬೋಯ್ತದೆ. ಅದೇ ಕೆಲಸ ನಾನೇನೋ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಬಿಟ್ಟಿದ್ರು ನೀನು ನಿಜಕ್ಕೂ ಬಾಳ್ತಿದ್ದ ನಮ್ಮ ಮನೇಲಿ. ಸುಮ್ಮನೆ ಇರಲೇ. ಓ ಅದೇ ಅಂಗಡಿಗೆ ಕೆಂಪಕ್ಕ ಕಂಡ್ರೆ ನೀನು ಅವಾಗ ಏನು ಮಾಡಕ್ಕೆ ಬಂದಿರೋದು ನಿನಗೆ? ಯಾಕೆ ನಾ ಅದ್ನಿನ ಅದನ್ನ ಬಿಟ್ಟು ಕರ್ದಿ ಬವಣಿಸ್ತೈತಲ್ಲ ಅದಕ್ಕೆ ತಪ್ಪಕ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ. ಹೋಗೋಗು ಸಿನ ಯಾವಾಗ ಬುದ್ಧಿ ಕಲ್ತ್ಕೊಂಡು ಕೇಸ್ ಹಾಕಳಂತೆ ಕೇಸ. ಯಾರೋ ಮಕ್ಕ ಹೋಗ್ದವ್ರು ಹೋಗು ಕಲ್ತ್ಕೊಬಿಟ್ಟವ್ರು ಎಲ್ಲವ ನೋಡಿ ನಿನ್ನೆ. ಅಲ್ಲ ಎಲ್ಲಾರು ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಆಸೆ ಮಾಡ್ಕೊಂಡಿವ್ನಿ, ಕೇಸ್ ಹಾಕೊಂಡು ಕುತ್ಕೊಂಡಳಂತೆ ಕೇಸ. ಹೋಗಿ ಹಾಕೋಗವ ನೀನು, ಬೇಕಾದವಳು ನನ್ಗೆ ನನ್ನ ಕರಿಬೇಡ ನೀನು. ಓ ಚೆನ್ನಾಗಾಡ್ತೀಯ ಕಲೆ ನೀನುವೇ.
ಅಯ್ಯ, ನೀನು ಕೂತ್ಕೊಂಡು ನೀನು ಬದುಕಾಡ ಬುದ್ಧಿ ಕಲ್ತಿದ್ದಿ ಕತ್ ನೀನು. ಅಲ್ಲ ಕಣ್ ಮರೆ, ಹೇಳ್ತೀಯಲ್ಲ ನೀನು, ಎಷ್ಟು ತಿಂಗಳಾಯ್ತು ನಮ್ಮ ಅವ್ವನ್ಗೆ ಏನು ಮಾಡಬಾರ್ದು ಮಾಡಿದೆ? ಊರ ತಪ್ಪ ಹೇಳ್ಕೊ ಬಂದಾಳೆ, ಎಲ್ಲ ಕೇಳೋರೆಯ. ನಿಮ್ಮ ಅವ್ವನ ರುದ್ರಾಶ್ರಮಕ್ಕೆ ಸೇರ್ಸಿದಿ ಅಂತಲ್ಲ, ರುದ್ರಾಶ್ರಮಕ್ಕೆ ಸೇರ್ಸಿದಿ ಅಂತಲ್ಲ ಅಂತ. ಏನು ಯಾರು ಪ್ರಪಂಚದ ಮೇಲೆ ಯಾರು ಸೇರ್ಸಿದ್ದಿಲ್ವ? ನಾನು ಒಬ್ಳೆ ಸೇರ್ಸಿದ್ದೆ. ನಾನು ಹಿಂಗೆಲ್ಲ ಮಾತಾಡ್ಸ್ಕೊಳ್ಳೋಕೆ ಹಣೆ ಬರ್ ಬಂದಿದ್ದು ನನಗೆ ಹೇಳ್ತೀಯಲ್ಲ ನೀನು. ನನಗೆ ಹಣೆ ಬರ್ ಬಂದಿದ್ದದು ಹೇಳು, ನನಗೆ ಹಣೆ ಬರಂದ್ರೆ ಇವೆಲ್ಲವ. ಹಾಂ, ಊರವ್ರಿಗೆಲ್ಲ ಹೇಳ್ಕೊ ಬಂದವಳೆ. ಊರವ್ರಿಗೆಲ್ಲ ಹೇಳ್ಕೊ ಬಂದ್ಬಿಟ್ಟು ಎಲ್ಲ ಉಗಿಯರೇ ನನಗೆ, ಎಲ್ಲರ ಕೈಲಿ ಉಗಿಸ್ಕೋಬೇಕು ಅಂತ ಹಣೆ ಬರ ನನಗೇನು ಬಂದಿದ್ದದು? ನಿಮ್ಮ ಅತ್ತೆಗೆ ಏನು ಗೊತ್ತಾಗಕ್ಕಿಲ್ವಾ? ಹಾಂ, ಈ ಕೆಲಸ ಮಾಡ್ಬಿಟ್ಟು ತಿರ್ಗವ ತಿರ್ಗ ನೀನು ಪರ ವಹಿಸ್ಕೊ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ವಾ ನಿನಗೆ? ಹುಡ್ಕು ಯಾರು ಲಾಯರ ಹಾಕದ ಕೇಸ್ ಅದು ಏನದ ಆಗೇ ಬಿಡ್ಲಿ, ಅದು ಎಷ್ಟು ಖರ್ಚದ ಆಗಲಿ, ಒಟ್ಟಿಗೆ ಅಲ್ಲಿ ತಗೊಳ್ಳೇಬೇಕು ಪಾಲ. ಅಲ್ಲ ಅದು ಹೆಂಗ ಅದು ಯಾವ್ದು ಇದ್ರ ಮೇಲೆ ಅವಳು ಸೊಸೆಗೆ ಹೆಸರು ಆಸ್ತಿ ಬರದ್ಲು.
ಸರಿ, ನಿನ್ಗೆ ಈ ವಿಷಯ ಹೆಂಗ್ಲೆ ಗೊತ್ತಾಯ್ತು? ಯಾರ್ಲೇ ಹೇಳ್ದರು?
ಅದು ನಿಮಗೆ ಬೇಡವಾದ ವಿಷಯ ಸರಿಯಾ? ಅವಳ ಹೆಸ್ರಿಗೆ ಬರ್ದಿರೋದು ಅದು ನೂರಕ್ಕೆ ನೂರು ಭಾಗ ಸತ್ಯನೇಯ. ಇಲ್ದವ್ದೇನು ಹೇಳ್ತಾರೆ ಯಾರುವೇ? ನಾನು ಇಲ್ದವ್ದು ಮಾತಾಡ್ತಾ ನಾನು ಇರೋದನ್ನೇ ತಿಳ್ಕೊಂಡೇ ಮಾತಾಡ್ತಾ ಇರೋದು. ಬರ್ದಿರೋದಂತೂ ಸತ್ಯ. ಯಾರ ಅಪ್ಪನು ಅಂತ ಬರ್ಲು ನಮ್ಮ ನಮ್ಮವ್ವ? ಹಾಂ, ಅವಳೇನು ಓದ್ಕೊ ಬಂದಿದ್ಲ? ಅವಳು ಸೊಸೆ ಸಂಪಾದನೆ ಮಾಡಿದ್ಲ, ಇಲ್ಲ ನಮ್ಮವ್ವ ಸಂಪಾದನೆ ಮಾಡಿದ್ಲು? ನಮ್ಮ ಐನುವೇ ನಮ್ಮ ಅಮ್ಮನೂ ಸಂಪಾದನೆ ಮಾಡಿರೋ ಆಸ್ತಿ ಅದು. ನಮ್ಗಿರೋ ಅಧಿಕಾರ ಅವಳಿಗಿದ್ದದ? ಹಾಂ, ನಮ್ಗಿರ್ದದ ಅಧಿಕಾರ ಇಲ್ಲ ಅವಳಿಗಿದ್ದದ? ಈ ಬುದ್ಧಿ ಕಲಿಬೋದ ಅವಳು? ಹೆಂಗೆ ಬರೀ ಬರ್ಸ್ಕೊಂಡ್ಲು ಅವಳು? ನಮ್ಮ ಅಪ್ಪನ ಆಸ್ತಿ ನನ್ನೊಂದು ಮಾತು ಕೇಳೋಳು, ಹಿಂಗೆ ಬರೀತೀನಿ ಅಂತ ಅದೇ ಕಣವ, ಹೆಂಗವ ಮಾಡೋಣ ಅಂತ ಅಂದ್ರೆ ನಾನು ಬೇಡ ಅಂತಿದ್ನ. ಆಯಿತು ಕಣದಕ್ಕೆ ಬರ್ಸ್ಕೊಳ್ಳಿ ಅಂತಾನೆ ಅಂತಿದ್ ನಾನು. ಇವತ್ತು ನಮ್ಗೆ ಹೇಳ್ದಂಗೆ ಕೇಳ್ದಂಗೆ ಮಾಡಿದ್ಮೇಲೂ ಓ ಸಾದ್ರ ತಿಳ್ಕೊಳಕ್ವ ಅವರು? ನಾವ್ ಹೆಂಗೆ ಸುಮ್ಮನೆ ಇರೋಕ್ಕಾದ್ರಿ ಹೇಳ್ತೀರಲ್ಲ ನೀವು. ನಡೀರಿ, ಯಾರನ್ನಾರು ಲಾಯರ್ನೇ ನಾವು ಮೀಟ್ ಮಾಡ್ಬಿಟ್ಟು ಏನು ಮಾಡ್ಬೋದು ಅಂತ ವಿಚಾರಿಸ್ಕೊ ಬರೋದ. ಇದನ್ನ ಮನೇಲಿ ಹೇಳಿದ್ರೆ ಅವರು ಒಂಥರ ಆಡ್ತಾರೆ ಅಂದ್ಬಿಟ್ಟು ನಾನು ಅಲ್ಲಿ ಹೇಳಕ್ಕೆ ಹೋಗ್ಲಿಲ್ಲ ನಾನು. ಅದಕ್ಕೆ ಈಗ ಹೇಳ್ತೇನೆ ಅಲ್ವಾ, ಸುಮ್ಮನೆ ಬಾಯಿ ಮುಚ್ಕೊಂಡು ನಡೀರಿ, ಹೋಗ್ಬಿಟ್ಟು ಕೇಸ್ ಹಾಕಕ್ಕಾಯ್ತದೆ.
ವಾಕ ಸೇರ್ಸಿ ಹೊಡೆದ್ರೆ ಮಾತ್ರ ಯಶೋದಿ ಹೆಂಗೆ ಹೊಡಿತೀನಿ ಅಂತ ಗೊತ್ತಿಲ್ಲ. ಸುಮ್ಮನೆ ನಂಗೆ ವಾಪಸ್ ಬಿಡ ನೀನು. ನನಗೆ ಕಂಡೋರ್ ಆಸ್ತಿ, ಕಂಡೋರ್ ಬದುಕು, ನಿಮ್ಮ ಅಪ್ಪನಟ್ಟಿ ಆಸ್ತಿ ನನಗೆ ಬೇಕಾಗಿಲ್ಲ, ಸರಿಯಾ? ನ್ಯಾಯವಾಗಿ ಇರೋದಿದ್ರೆ ಇರು, ಇಲ್ವಾ ಕೋರ್ಟು ಕಚೇರಿ ಅಂತ ತಿರ್ಕೊಂಡು ನಿಂತ್ಕೊಳ್ಳೋದಿದ್ರೆ ಹೋಗಿ ನಿಂತ್ಕೋಗೋದು, ಹಾಕೋಗು ನೀನು. ನಿಮ್ಮ ಅಪ್ಪನ ಆಸ್ತಿಗೆ ನನಗೆ ಅದಕ್ಕೂ ಸಂಬಂಧ ಇಲ್ಲ. ಏ ನಿಮ್ಮ ಅಪ್ಪನ ಹುಟ್ಟಿಲ್ಲ ನಾನು ಆಸ್ತಿ ತಗೊಳಕ್ಕೆ, ಸರಿಯಾ? ನಮ್ಗೆ ಬೇಡ, ನನಗೂ ಬೇಕಾದಷ್ಟು ಅದೇ ನಾನು ಸಂಪಾದನೆ ಮಾಡಿರೋದ್ರೆ ನಂಗೆ ಸಾಕು. ನಾನು ಸಹಾಯಗಟ್ಟು ಕೂತ್ಕೊಂಡು ತಿನ್ಬೋದು, ಅಷ್ಟು ಸಂಪಾದನೆ ಮಾಡಿದ್ದು ನಾನು, ಸರಿಯಾ? ಇನ್ನೊಬ್ರು ಆಸ್ತಿಗೆ ಇನ್ನೊಬ್ರು ದುಡ್ಡಿಗೆ ನಾನು ಆಸೆ ಮಾಡೋನಲ್ಲ ನಾನು. ಆಸೆ ಮಾಡುವಾಯ್ತು, ಅದರಿಂದ ಒಂದು ಬೋಸು ಆಯಿತು ನಾನು. ನನಗೆ ಬೇಡ. ಅವ್ರ ಮೇಲೆ ಯಾಕೆ ಕತ್ತಿ ಮಸ್ತಿಯೇ? ಈಗ ನಿಮ್ಮ ಅಣ್ಣ ನಿಮ್ಮ ಹೊತ್ತಿಗೆ ದಿನ ಕರ್ದಿ ಬಾವುನ್ಸು ಎಷ್ಟು ಚೆನ್ನಾಗಿ ನೋಡ್ಕೊತಿದ್ರಲ್ಲ, ಅದನ್ನ ಕಳ್ಕೊಂಡಳು ಯಾರು? ನೀನೇ ತಾನೇ. ನಿಮ್ಮ ಅವ್ನ ಮಾತು ಕಟ್ಕೊಂಡು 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 ನೀನು ಅವ್ರನ್ನ ದೂರ ಹಾಕದೆ. ಇವತ್ತು ಇವತ್ತು ಏನಾಯಿತು? ನಿಮ್ಮ ಅವನೇ ನೀನು ಗುಂಟ ಹೊಡೆದ್ಲು. ಈಗ ನಾವೇನು ಮಾಡಂಗಿರೋದು ಮಧ್ಯದಲ್ಲಿ? ನನ್ನ ಯಾಕೆ ನೀನು ಮಧ್ಯೆ ಸಿಗಿಸ್ಕೊಂಡಿಯೇ? ಕೆಂಪಕ್ಕೂ ಅಷ್ಟೇ, ನಿಮ್ಮ ಅಣ್ಣು ಅಷ್ಟೇ ಒಳ್ಳೆಯವರೇ ಅವರು. ನೀವು ಅವನು ಮಗಳು ಸರಿಯಿಲ್ಲ ಅಷ್ಟೇ ಬೇಕಾರೆ ಒಪ್ಕೋತೀನಿ. ಸುಮ್ಮನೆ ಮಾತಾಡಬೇಡ ನೀನು. ಅವ್ರ ಮನೆ ಅಷ್ಟೇ, ಅವ್ರು ಏನಾರು ಮಾಡ್ಕೊಳ್ಳಿ, ಮಗಳಿಗಾರೆ ಬರಲಿ, ಸೊಸೆಗಾರ ಬರಲಿ, ಮಗನ್ಗಾರೆ ಬರಲಿ, ಅದು ಅವ್ರಿಗೆ ಬಿಟ್ಟಿರೋದು, ಅದನ್ನು ನಾವು ಹೇಳ್ಕೊಡಂಗಿಲ್ಲ. ಸುಮ್ಮನೆ ನೀನು ತಲೆ ತಿನ್ಬೇಡ ನನಗೆ. ನಾನು ಈಗ ಹೊಲ್ತಕ್ಕೆ ಯಾಕೆ ಬಂದೆ ನೀನು? ನನ್ನೆಲ್ಲ ಕೆಲಸ ಮಾಡಕ್ಕೆ ಬಂದವಳೆ, ನಾನು ತಲೆ ತಿನ್ನಕ್ಕೆ ಬಂದಿದ್ದೀನಿ ನೀನು? ಹಾಂ.
ನೀನು ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ದೆ, ನೀನು ಯಾಕೆ ಕೊಟ್ಟೋಗೋ ಬುದ್ಧಿನೇ ಕಲ್ತಿರೋದು ಕತ್ ಹೋಗು, ಏನಾದ್ರು ಮಾಡ್ಕೋಗಿ. ನನಗೇನು, ನಾನೇನೋ ಒಂದು ಒಳ್ಳೇದು ಕೇಳಿದೆ ಗೊತ್ತಾಯ್ತದೆ, ಸುಮ್ಕಿರು, ಪರವಾಗಿಲ್ಲ. ನನಗೇನು ಬ್ಯಾಡ್ದವ್ರು ಇರು, ನನ್ನೇನು ನಾನು ಎದೆ ಮೇಲೆ ಹಾಕಿಸ್ಕೋಬೇಕಾಯ್ತು, ನನ್ನ ಬುದ್ಧಿ ಮೇಲೆ ಹಾಕಿಸ್ಕೋಬೇಕಾಗಿತ್ತಾ? ನಿಮಗೆ ನಿಮ್ಮ ಮಕ್ಕಳಿಗೆ ತಾನು ನಾನು ಮಾಡ್ತಿದ್ದು, ಇನ್ಯಾರಿಗಾರು ಮಾಡ್ಬಿಡ್ತಿದ್ನಾ? ಹೇಳ್ತೀಯ, ಮೂರು ತಿಂಗಳಿಂದ ತಿರುಗಿ ನೋಡಿಲ್ಲ, ಒಂದು ಫೋನ್ ಮಾಡಿಲ್ಲ. ಇಲ್ಲ ನಮ್ಮ ಒತ್ತಿಗೆ ನಮ್ಮ ಅಣ್ಣ ಯಾರು ಮಾಡ್ಯಾರು ಎಲ್ಲಾರನ್ನೂ ಕರ್ಕೊಂಡೋಗಿ ಸೇರ್ಸಿದ್ನ ರುದ್ರಾಶ್ರಮಕ್ಕೆ? ಯಾರು ಒಬ್ರು ಮಾಡಿಲ್ವಲ್ಲ. ನಾನು ಅಷ್ಟು ಬೇಡವಾಗ್ಬಿಟ್ಟಿದ್ದಾನೆ, ನಮ್ಮ ಅವ್ವನ್ಗೆ ಬೇಡವಾಗ್ಬಿಟ್ಟಿದ್ದಾನೆ, ನಮ್ಮ ಅಪ್ಪನಿಗೆ ಬೇಡವಾಗ್ಬಿಟ್ಟಿದ್ದಾನೆ. ಒಂದೇ ಒಂದು ಫೋನ್ ಮಾಡಿ ಮಾತಾಡೋರು ಅವರು. ನನಗೆ ಸರಿಕಿಲ್ವಾ? ಕರಿಬೇಕು, ಬಾಡಿಸ್ಬೇಕು, ನನ್ನುವೇ ನಾನು ಅಪ್ಪನ ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು ನನ್ನೆಲ್ಲಿ ಕರೆದಿದ್ದಾರೆ ಅವರು? ಹಾಂ, ಹಂಗೆ ಅವ್ರನ್ನ ಆಡಿದ ಅವತಾರ ಆಡ್ಕೊಂಡು ಅವ್ರು ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕುಣ್ಕೊಂಡು ಕುತ್ಕೊಳಕ್ಕಾಗದ ನಾವು? ಹೇಳ್ತಿರಲ್ಲ ತಿರ್ಗೋ ನೀವು. ನನಗೆ ಎಷ್ಟು ಬೇಜಾರಾಕಿಲ್ಲ ನನಗೆ. ಎಲ್ಲರೂ ಅಪ್ಪನ ಮನೆಗೆ ಹೋಯ್ತೀನಿ ಹೋಯ್ತಾರಲ್ಲ, ನಂದು ಇಷ್ಟು ಬಿರ್ನ ಮುಗ್ದೇ ಹೋಯ್ತಾ, ಮುಗ್ದೇ ಹೋಯ್ತಾ ಅಪ್ಪನ ಮನೆ ಆಸೆ.
ನಾನು ಈ ಥರ ಮಾಡಿದವ್ರನ್ನ ಅವ್ರನ್ನ ಗರ ಗರ ತಿರುಗಿ ಬರಬನ ಬರೆಸ್ತೇಬೇಕು ನಾನು. ಸುಮ್ಮನೆ ಬಿಟ್ಟನ?
ಏ ಒಳ್ಳೆ ಎದ್ದಿ ಬಾಯಿ ಮುಚ್ಕೊಂಡು ಕತೆ ಗರಗರ್ ತಿರ್ಸ್ತೆ ಕತೆ ಗರಗರ್ನೆ ಮಾಡಕ್ಕೆ ಏಮಿಲ್ಲ ನಿನಗೆ. ಅತ್ತಿಂಗ ಆಡ್ತಾ ಕುಂತಿದ್ದೀನಿ ನೀನು. ಸುಮ್ಮನೆ ಹೋಗಿ ಎದ್ದಿ ಏನಾರು ಮಾಡ್ಕೋ, ನನ್ಗೇನು ನನ್ಗೆ ಹೇಳ್ಬೇಡ ನೀನು.
ನಾನು ನಾನು ಮಾಡ್ಕೋದು ನಾನು ಕಂಡಿದ್ದಾನೆ ಎಲ್ಲನೂ, ಆಫೀಸು ಗೀಪೀಸು ಲಾಯರ್ ಆಫೀಸು ಎಲ್ಲನೂ.
ಕಂಡಿಲ್ಲ ನಾನೇನು ಮಾಡೋಕ್ಕಾದದು? ನನಗೇನು ಹೇಳಿಯ ನೀನು? ನನಗೇನು ಹೇಳಿ? ಒಳ್ಳೆ ಸರಿ ಆಯ್ತು ಕಲೆ ನಿಂದು ಒಳ್ಳೆಯ. ಏ, ಇದು ಯಾರು ತಿಟ್ಟು ಕೇಳ್ತಿದ್ದೀನಿ ನೀನು? ಇಲ್ಲಿ ಯಾರು ಕೇಳ್ತಿದ್ದೀನಿ ನೀನು? ಇವೆಲ್ಲ ನಂಗೆ ಇಷ್ಟ ಆಯ್ಕಿಲ್ಲ ನನಗೆ. ಸುಮ್ಮನೆ ನಂಗೆ ತಲೆ ತಿನ್ಬೇಡ.
ಬೇಡ ಹೋಗು, ನನಗೇನು ನಿನಗೆ ಬೇಡ್ದೋದ್ಮೇಲೆ ನಾನು ನಾನೇ ತಲೆಗೆಡ್ಸ್ಕೊಳನೆ. ಬ್ಯಾಡ್ದವ್ರು ಇರಲಿ, ನಾನು ಅದೇ ಮೇಲೆ ಹಾಕೊಂಡು ಹೋಯ್ತಿಲ್ಲ, ನಾನು ಬುದ್ಧಿ ಮೇಲೆ ಹಾಕೊ ಹೋಯ್ತಿತ್ತಿಲ್ಲ. ಸುಮ್ಮನೆ ನಾನು ತಲೆ ತಿನ್ಬೇಡ ಹೋಗು. ಬ್ಯಾಡ್ದವ್ರು ಇರುವಂತೆ ನನಗೇನು. ಕಲಿಸ್ತೀನಿ ಅವ್ರಿಗೆ, ಕಲ್ಸೋಷ್ಟು ಸಮಯ ಬರ್ತದೆ ಕಲಿಸ್ತೀನಿ. ನಾನೇನು ಸುಮ್ಮನೆ ಬಿಡೋ ಮಗಳಲ್ಲ. ನೀನು ಹಬ್ಬ ಸಾಥ್ ಕೊಟ್ಟಿದ್ರೆ ನನಗೆ ಅವ್ರನ್ನ ಆಟ ಆಡಿಸ್ಬೋದಾಗಿತ್ತು. ಕಂಡಿದ್ದಾನ ನಾನು ಲಾಯರ್ ಆಫೀಸು ಅದು ಇದು ಅಂತ. ನಿನಗೆ ಬೇಡದೋದ್ಮೇಲೆ ನಾನೇ ತಲೆಗೆಡ್ಸ್ಕೊಳ್ಳೋಣ. ಹೋಲಿ ಹೋಗು, ಬ್ಯಾಡವೇ ಬೇಡ ಯಾವುದುವೆ.
ಮತ್ತೆ ಎದ್ದು ಬಾಯ ಮುಚ್ಕೊಂಡು ಹೋಗು ಸುಮ್ಮನೆ, ಜಾಸ್ತಿ ಮಾತಾಡಬೇಡ ನೀನು. ಏನು ನೀನೇ ಸರಿ ಅಲ್ಲ ಕತೆ ಸುಮ್ಮನೆ ನೀನು. ನಂಗೆ ತಲೆಗೆ ತಿನ್ಬೇಡ ಕುತ್ಕೊಂಡು ಇಲ್ಲಿ. ಹೊಲ್ ತಕ್ಪದಳು ಭಂಗ ಮಾಡಕ್ಕೆ ಬರಬೇಕು, ತಲೆ ತಿನ್ನಕ್ಕೆ ಬರ್ತಾಳೆ ತಲೆ ತಿನ್ನಕ್ಕೆ. ಸುಮ್ಮನೆ ಕ್ವಾಪ್ಕಿ ಪಸುರ ಅಷ್ಟೇ ಮೇಲೆ ನನಗೆ ಒಳೆ ಮತ್ತಲ್ಲಿ ಎದೋಗು ಸುಮ್ಮನೆ.
ಎದ್ದೋಯ್ತೀನಿ ಯಾಕಪ್ಪ, ನನಗೇನು ಏನಾದ್ರು ಮಾಡ್ಕೊಳ್ಳಿವ್ರಂತೆ. ನಿಮ್ಗೆ ಹೇಳಕ್ ಬರ್ತೀನಲ್ಲ, ಬುದ್ಧಿ ಹೇಳಕ್ ಬರೋ ಗುತ್ ಕಲ್ಸಾಕಿದ್ರಂತೆ. ಹಂಗಾಯ್ತು ಕತೆ. ನಾನು ಬುದ್ಧಿ ಹೇಳಕ್ ಬರ್ತೀನಿ, ನನಗೆ ಬುದ್ಧಿ ಇಲ್ಲ ಬಿಡು ಆಯಿತು. ಬ್ಯಾಡ್ದವ್ರು ಇರುವಂತೆ ನನಗೇನು, ನಿಮ್ಗಳಿಗೆಲ್ಲ ಬಡ್ಕೊಂಡ್ ಸಾಕಾಯ್ತದೆ. ಎಷ್ಟು ಧೈರ್ಯ ಇದ್ರೆ ಸೊಸೆಗೆ ಬರ್ದಳ ನಮ್ಮವ್ವ. ಹಾಂ, ಸೊಸೆ ಎಷ್ಟು ದಿಸ್ಕೊಂಡು ಮಾಡಾಳು, ಎಷ್ಟು ದಿಸ್ಕೊಂಡು ನೋಡ್ಕೊಂಡಾಳು ನಾನು ನೋಡ್ತೀನಿ. ಎಲ್ಲ ಈಗ ಹೊಸ ಹೊಸ್ದಲ್ಲ ಹಂಗೆ ಆಡ್ತಾವಳೆ, ಆಮೇಲೆ ಗೊತ್ತಾಯ್ತದೆ ನಮ್ಮ ಅವ್ವನಿಗೆ. ಆಮೇಲೆ ತೋರಿಸ್ತೀನಿ ನಾನು ಏನು ಅಂತ. ನನ್ನ ಮನೆ ಮಕ್ಳು ಬರಲಿ, ಸರಿ ಕೆಲಸ ಮಾಡಿ ಕಳಿಸ್ತೀನಿ ಅವಳಿಗೆ.
ಐ ಎದೋಗು ಸುಮ್ಮನೆ, ತಲೆ ತಿನ್ಬೇಡ ಇಲ್ಲಿ ಕುತ್ಕೊಬಿಟ್ಟು ಬಂದವಳೆ ಇಲ್ಲಿ ತಲೆ ತಿನ್ನಕ್ಕೆ.
ಹೋಗೋಗು ಹೋಯ್ತೀನಿ ನಾನು, ನಿನ್ನ ಕೈಲಿ ಏನು ಹೇಳ್ಸ್ಕೋಬೇಕಾಗಿಲ್ಲ ಕರ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.